ನಿಮ್ಮೆಲ್ಲರನ್ನು ನೋಡಿ ತುಂಬ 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 ಸಂತೋಷ ಅನಿಸ್ತಾ ಇದೆ. ನಾನು ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾನೆ ಇಲ್ಲ ಹೆಂಗೆ ಅಂತ. ಇದು ನನ್ನ ಫಸ್ಟ್ ದೊಡ್ಡ ವೇದಿಕೆ ಮೇಲೆ ಬಂದಿದ್ದೀನಿ, ಅಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. It's a very special moment. First of all, ನಾನು ನನ್ನ ಮೊದಲನೇ ಹೆಜ್ಜೆ ರಾಕ್ಲೈನ್ ಸರ್ ಅವರ ಪ್ರೊಡಕ್ಷನಲ್ಲಿ ತೊಗೊಂಡಿದ್ದೀನಿ. ತರುಣ್ ಸರ್ ಅವರ ನಿರ್ದೇಶನದಲ್ಲಿ ನಾನು ಸ್ಟೆಪ್ ತೊಗೊಂಡಿದ್ದೀನಿ. ಅದರೆಲ್ಲ ಮೇಲೆ ನಾನು ನಮ್ಮ ಪ್ರೀತಿಯ Dboss Darshan ಸರ್, ನನ್ನ ಪ್ರೀತಿಯ ಹೀರೋ ಸರ್ ಜೊತೆ ನಾನು ಮೊದಲ ಹೆಜ್ಜೆ ತಗೊಂಡಿದ್ದೀನಿ. I am so so grateful. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ನಾನು ಇಲ್ಲಿ ಈ ವೇದಿಕೆ ಮೇಲೆ ನಿಂತಿದ್ದೀನಿ, ಈ ಪಿಕ್ಚರ್ ಮಾಡ್ತಾ ಇದ್ದೀನಿ. ಅಪ್ಪ ಅಮ್ಮ ಅವರ, ನಮ್ಮ ಅಪ್ಪ ರಾಮು ಅವರ ಮೇಲೆ ನೀವು ತೋರಿಸಿದ ಪ್ರೀತಿ, ಅಮ್ಮ ಮೇಲೆ ತೋರಿಸಿದ ಪ್ರೀತಿ, ನಿಮ್ಮ ಆಶೀರ್ವಾದ ಎಲ್ಲ ಅವರು ಈ ಮಟ್ಟ,
ಅಪ್ಪ ಹೆಸರು ತೆಗೆದ ತಕ್ಷಣ.
I know, it's okay.
sorry, ಈ ಹಂತಕ್ಕೆ ನೀವು ತಗೊಂಡು ಬಂದಿದ್ದೀರಾ. ಆ ಸೇಮ್ ಪ್ರೀತಿ, ಆ ಸೇಮ್ ಆಶೀರ್ವಾದ, ಆ ಸಪೋರ್ಟು ನನ್ನ ಮೇಲೆ ಕೂಡ ಇರಲಿ ಅಂತ ನಾನು ಕೇಳ್ಕೊತೀನಿ. ಹೃದಯ ಪೂರ್ತಿಯಾಗಿ ನಾನು ಕೇಳ್ಕೊತಾ ಇದ್ದೀನಿ. ಅಯ್ಯೋ, ಇದೆಲ್ಲ ನಿಮ್ಮ ಜೋಶ್ ನೋಡಿ ನಂಗೆ ಜೋಶ್ ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ.
ಹಂಗೆ ಇನ್ನೊಂಚೂರು ಜೋಶ್ ಕೊಡ್ರಪ್ಪ, ಜೋಶ್ ಕೊಡಿ ಅವ್ರಿಗೆ.
ಈ 29 ಡಿಸೆಂಬರ್ಗೆ ನಮ್ಮ ಕಾಟೇರ ಚಿತ್ರ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಈ ಜೋಶ್ ನೋಡಿ ನಾನು ಹೇಳ್ಬೇಕಾ ಥಿಯೇಟರ್ಗೆ ಹೋಗಿ ನೋಡಿ ಅಂತ? ಹೇಳ್ಬೇಕಾ? ಇಲ್ಲ ಅಲ್ಲ, ಅವಶ್ಯಕತೆನೇ ಇಲ್ಲ.
ನೋಡೇ ನೋಡ್ತಾರೆ.
ಎಲ್ಲರೂ ಹೋಗಿ ನೋಡಿ, ನನ್ನ ಕಡೆನೂ ಸ್ವಲ್ಪ ನೋಡಿ.
ಅದೇ ಥಿಯೇಟರ್ ಅಲ್ಲಿ ಸ್ಕ್ರೀನ್ ಅಲ್ಲಿ ಅವ್ರು ಬಂದ್ರೆ ಅವ್ರನ್ನೂ ನೋಡ್ಬೇಕಂತೆ ಸರ್ ಒಂಚೂರು.
ನನ್ನ ಕಡೆನೂ ಸ್ವಲ್ಪ.
ಇಲ್ಲ ನೋಡಿಲ್ಲ ಅಂದ್ರೆ ಡೈರೆಕ್ಟ್ ಟ್ರೈಲರ್ ಅಲ್ಲಿ ಇಟ್ರಲ್ಲ ಹಿಂಗೆ ಕತ್ತಿನ, ಹಂಗೆ ಇಟ್ಬಿಡಂಗೆ.
ಸೇಮ್ ಸೇಮ್ ಹೀಗೆ ಮಚ್ಚ ತಗೊಂಡು ಇಟ್ಕೊಳ್ತೀನಿ. ಓಕೆ ಓಕೆ, ತುಂಬ ತುಂಬ ಖುಷಿ ಅನಿಸ್ತಾ ಇದೆ.
ಹಾ ಅಷ್ಟೇ.
ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಇಡೀ ಕಾಟೇರ ತಂಡದ ಮೇಲೆ ಇರಲಿ. Thank you so so much.
Thank you Aradhana. ನನ್ಗೇನಂದ್ರೆ ಈ ತರ ಕ್ಷಣಗಳು ಮತ್ ಮತ್ತೆ ಬರೋದಿಲ್ಲ. ವೇದಿಕೆ ಮೇಲೆ ನಿಂತಿರೋದು ನನ್ ಪ್ರಕಾರ ಸೌತ್ ಇಂಡಿಯಾದಲ್ಲೇ ಹೀರೋಯಿನ್ಗಳಲ್ಲಿ one of the best dancer ಅಂದ್ರೆ Malashree ಮ್ಯಾಮು. ಮೊನ್ನೆ ಏರ್ಪೋರ್ಟ್ ಅಲ್ಲಿ ಪಸಂದ್ ಆಗೋದೇ ಸ್ಟೆಪ್ ಮಾಡಿದಾರೆ ಮೇಡಮ್. ಏರ್ಪೋರ್ಟ್ ಎಲ್ಲ ಇಲ್ಲ ಮೇಡಮ್, ಇಲ್ಲಿ ನೋಡಿ ಸೆಲೆಬ್ರಿಟಿಗಳು ಲಕ್ಷಾಂತರ ಮಂದಿ, ಸಾವಿರಾರು ಮಂದಿ ಇಲ್ಲಿದ್ದಾರೆ. ಕನಸಿನ ರಾಣಿ ಮತ್ತೆ ಅವರ ನನಸು Aradhana ಇಬ್ರು ಆ ಪಸಂದ್ ಆಗೋಳೆ ಸ್ಟೆಪ್ ಮಾಡ್ಬಿಟ್ರೆ ಸೂಪರ್ ಹಿಟ್ ಇವೆಂಟ್ ಇವತ್ತು.
ನೀವು ಮಾಡ್ತೀರಾ? ಇಲ್ಲ ಇಲ್ಲ, ಮಾಡ್ಬೇಕು.
ಅಯ್ಯೋಯ್ಯೋ, ನಾನಂದ್ರೆ ದೃಷ್ಟಿ ಬೊಟ್ಟಿದ್ದಂಗೆ ಇರ್ತೀನಿ ನಾನು.
ಇಲ್ಲ.
ನಿಂಬೆಹಣ್ಣು ತರ ದೃಷ್ಟಿಗೊಂಬೆ ತರ ಸೈಡಲ್ಲಿದ್ರೆ.